ಸರ್, ಅದು ಏನಾಗಿದೆ ಅಂದರೆ ನಾನು ಎಲೆಕ್ಷನ್ ಟೈಮಲ್ಲಿ ಹೇಳಿದ್ದೀನಿ, ಏನಾದರೂ ಮಾಡಿ ಕೃಷ್ಣಾ ನದಿ ನೀರನ್ನ ನಮ್ಮ ಜಿಲ್ಲೆಗೆ ತರಬೇಕು ಅಂತ. TDP MPಗಳು ಒಂದ್ಸತಿ ಎಲ್ಲ ಕೂತ್ಕೊಂಡಾಗ ನಾನು ಅಲ್ಲಿ ಹೋಗಿ ಇದ್ರ ಬಗ್ಗೆನೇ ಮಾತಾಡಿದೆ. ದಯವಿಟ್ಟು ಒಂದು ವಿಚಾರ ಇದು ಹಾಕಿ, ಯಾಕಂದ್ರೆ ನಿಮಗೂ ಗೊತ್ತು Kolar ಏನು ಭಾಳ ದೂರ ಅಲ್ಲ. ನಿಮ್ಮ TDP ನಿಮ್ಮ ಪ್ರೆಸಿಡೆಂಟ್ ಏನು ಚಂದ್ರಬಾಬು ನಾಯ್ಡು ಇದ್ದಾರೆ, ನೀವು ಗ್ಯಾರಂಟಿ ಕುಪ್ಪಂಗೆ ಬರ್ತಾ ಇರ್ತೀರ. ಕುಪ್ಪಂ ಬಂದಾಗ ಅವರು ನನ್ನ ಪ್ರಕಾರ ಒಂದು 15-20 ಸತಿ ವಯಾ ಬಂಗಾರಪೇಟ್ ಬೆಂಗಳೂರಿಗೆ ಹೋಗಿದ್ದಾರೆ. ಸೊ ಅಲ್ಲ, ವಯಾ ಬಂಗಾರಪೇಟೆ ಅಂದರೆ ಅದೇ KGF Bangarpet ಹೋಗೇ ಹೋಗಿದ್ದಾರೆ, ಅವರು ನೋಡಿದ್ದಾರೆ. ಒಂದು ಅಫಿಲಿಯೇಷನ್ ಇದೆ ನಿಮಗೂ ನಮಗೆ. ಸೊ ಅದ್ರ ಜೊತೆ ನಮ್ಮ ಎಂ ನಾರಾಯಣ ಸ್ವಾಮಿ ಅವರು ಮೀಟ್ ಮಾಡ್ತಾನೆ ಇರ್ತಾರೆ ಅವ್ರನ್ನ. ಮೊನ್ನೆನೂ ಒಂದು 15 ದಿನ ಹಿಂದೆ ಹೋಗಿ ಮೀಟ್ ಮಾಡಿ ಕೃಷ್ಣಾ ನದಿದು ಇದೆಲ್ಲ ಒಂದು ಪ್ರಸ್ತಾವ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಇವರು ಚೀಫ್ ಮಿನಿಸ್ಟರ್ ಸಿಕ್ಕಿದಾಗ ಒಂದು ಮಾತು ಹೇಳಿ, ನಮ್ಮ ಕಡೆಯಿಂದನೂ ನಾವು ನೀವು ಯಾವತ್ತು ಹೇಳ್ತಿರೋ ಒಂದು ಟೈಮ್ ಕೊಟ್ಟಾಗ ನಾವು ಮತ್ತು ಇಲ್ಲಿ ಲೋಕಲ್ MLAs Samruddhi Manjunath ಅವರು ಆದ್ರಾಗಲಿ, ನಮ್ಮ ವೆಂಕಟೇಶ್ವರ ರೆಡ್ಡಿ ಆದರೆ, ಇಲ್ಲ ನಮ್ಮ ಸಿದ್ಲಘಟ್ಟ ರವಿ ಆದ್ರಾಗಲಿ, ಅದ್ರ ಜೊತೆ ಯಾರು ಡಿಫಿಟೆಡ್ MLA candidates ಇದ್ದಾರೋ, ನಮ್ಮ JK Krishnareddy ಅವರು, ನಮ್ಮ CMR Srinath ಅವರು, ನಾವೆಲ್ಲ ಬಂದು ಒಂದು ಸತಿ ಒಂದು ಕೊಡ್ತೀವಿ. Will given appeal from Kolar district. ಅದು ಕೊಟ್ಟ ಮೇಲೆ ಬೇಕಾದರೆ ಆಮೇಲೆ will put pressure from the state government ಅಂತ ಕೂಡ ಹೇಳಿದ್ವಿ. ಇದು ಒಂದು ಆಲ್ರೆಡಿ ನಾನು ಇನ್ಫಾರ್ಮಲ್ ಆಗಿ ಮಾತಾಡಿದ್ದೀನಿ. ಅದು ಈ ಸೆಷನ್ ಸಿಕ್ಕಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಒಂದು ಸತಿ ಕುಮಾರಸ್ವಾಮಿ ಅವರು ಯಾವಾಗ ಅಲ್ಲಿ ಆಂಧ್ರಾಗ ಹೋದಾಗ ಅವ್ರನ್ನೂ ಪ್ರಸ್ತಾವ ಮಾಡಿ ಇದನ್ನು ಅಂತ ಕೂಡ ಹೇಳಿದ್ದೀನಿ. ಸೊ ಒಂದು ಬೇಸ್ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಒಂದು 2-3 ತಿಂಗಳಾದಮೇಲೆ ಅದನ್ನೊಂದು ಫಾರ್ಮಲ್ ಆಗಿ ಅದು ನಿಮ್ಮ ಮುಖಾಂತರ ನೀವು ಸ್ವಲ್ಪ ಸ್ವಲ್ಪ ಜನ ಬಂದರೆ ನಮಗೆ you can give a report also, ಹಿಂಗಿದೆ ಅಂತ.
sir, ರಾಜಕೀಯವಾಗಿ ಒಂದು ವಿಚಾರ, ಸೋಮವಾರ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. JDS ಇಂದ CLP leader ಆಗಬೇಕು. ಇಲ್ಲಿ ವೆಂಕಟ ಶಿವಾರೆಡ್ಡಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಇದೆಲ್ಲ ಹೈಕಮಾಂಡ್ ಎಲ್ಲ ಮಾತಾಡಿದ್ದಾರೆ. ಮೊನ್ನೆ ಹೋದ ಶನಿವಾರ JDLP ಇದು ಮೀಟಿಂಗ್ ಆಯಿತು. ಅದರಲ್ಲಿ ಜವಾಬ್ದಾರಿ ಎಲ್ಲ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟರು. ಅಲ್ಲಿ ವೆಂಕಟೇಶ್ವರ ಅಣ್ಣ ಅವ್ರ ಜೊತೆ GT ದೇವೇಗೌಡರ ಹೆಸರು ಬಂತು, ಎ ಮಂಜುನಾಥ್ ಅವ್ರದ್ದು ಬಂತು, ಅದೇ ನಮ್ಮ ಹಾಸನ್ ವಾಲೆ ಮಂಜುನಾಥ್ ಅವ್ರದ್ದು ಬಂತು, ಮತ್ತು ನಮ್ಮ ಶಿವಮೊಗ್ಗ ನಮ್ಮ ನಾಯಕ್ ಅವ್ರ ಹೆಸರು ಬಂತು. ಬಟ್ ಆ ಮೇಡಮ್ ಆಲ್ರೆಡಿ ಇದಾಗಿದ್ದಾರೆ. ಸೊ ಶೀಸ್ the ಅದಕ್ಕೆ ಆಯಮ್ಮ ನನಗೆ ಆಲ್ರೆಡಿ ನಂದೊಂದು ಜವಾಬ್ದಾರಿ ಇದೆ, ಇನ್ನು ಬೇರೆ ಯಾರನ್ನಾದ್ರೂ ಮಾಡಿ ಅಂದಾಗ ಆ ಜವಾಬ್ದಾರಿನ ಇವ್ರಿಗೆ ಕೊಟ್ಟಿದ್ದಾರೆ, ಕುಮಾರಸ್ವಾಮಿ ಅವ್ರು ಕೊಟ್ಟಿದ್ದಾರೆ, ಅವ್ರು ಡಿಸೈಡ್ ಮಾಡ್ತಾರೆ.
ಮತ್ತಿನ್ನೊಂದು ಅದೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ನಿಖಿಲ್ ಕುಮಾರಸ್ವಾಮಿ ಹೆಸರು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ
ಇಲ್ಲ ಇಲ್ಲ, ಅದು ಕುಮಾರಸ್ವಾಮಿ ಅವ್ರಿಗೆ ಇದೆಲ್ಲ ಆದಮೇಲೆ ಬಜೆಟ್ ಎಲ್ಲ ಸೆಷನ್ಸ್ ಆದಮೇಲೆ ಒಂದು 3 ತಿಂಗಳು ಟೈಮ್ ತೊಗೊಂಡು ಆಮೇಲೆ ಮಾಡೋಣ ಅಂತ ಮೀಟಿಂಗಲ್ಲಿ ಪ್ರಸ್ತಾವ ಆಗಿದೆ.
ಸರ್, ಈಗ ಚನ್ನಪಟ್ಟಣ ಕ್ಯಾಂಡಿಡೇಟ್ ಯಾರಾಗ್ಬೋದು
ಅದೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಬಿಟ್ಟಿರೋದು, ಹೈಕಮಾಂಡ್ಗೆ ಬಿಟ್ಟಿರೋದು.
ಚರ್ಚೆ ಆಗಿತ್ತು ಸರ್.
ಯಾಕಂದರೆ ಇನ್ನೂ 6 ತಿಂಗಳಿದೆ ಎಲೆಕ್ಷನ್, ಮತ್ತು BJP ಮತ್ತು JDS ಅವ್ರ ಅಲಯನ್ಸ್ ಇದೆಲ್ಲ ಇದೆಯಲ್ಲ, ಅದೆಲ್ಲ ನೋಡಿಕೊಂಡು ಅದೆಲ್ಲ ಡಿಸೈಡ್ ಮಾಡ್ತಾರೆ. ಇನ್ನು ಹೈಕಮಾಂಡ್ ಕೂತ್ಕೊಂಡು ಡಿಸೈಡ್ ಮಾಡಿ ಇದು ಮಾಡ್ತಾರೆ.
Okay sir.
Sir,
KKL road ತುಂಬ ಟ್ರಾಫಿಕ್ ಆಗುತ್ತೆ ಸರ್. ಅಲ್ಲೊಂದು ಬ್ರಿಡ್ಜ್ ಮಾಡಬೇಕು ಅಂತ ಭಾಳ ವರ್ಷದಿಂದ ಕೇಳ್ಕೊತಾ ಇದ್ದೀನಿ. ರೈಲು ಹೋಗ್ಬೇಕಾದ್ರೆ ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇರ್ತದೆ.
ಸರ್, ಆ
ಅಂಡರ್ ಪಾಸ್ ಆದ್ರೂ ಮಾಡಿ, ಇಲ್ಲ ಫ್ಲೈಓವರ್ ಇದನ್ನಾದ್ರೂ ಮಾಡಿ.
ಆಲ್ರೆಡಿ ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ಲ.
ಸರ್, ನಿಮಗೆ ಗೂಡ್ಸ್ ಟ್ರೈನ್ ಬಂದಾಗ ಗೂಡ್ಸ್ ಟ್ರೈನ್ ಮೋಸ್ಟ್ಲಿ ಎರಡೋ ಮೂರೋ ಟ್ರೈನ್ ಒಂದು ದಿನಕ್ಕೆ ಬರುತ್ತೆ. So it will be 3, 4 or 6 trips. ಅದು ಬಂದಾಗ ನಿಮಗೆ ಹಾಗೆ ಆಗುತ್ತೆ. ರೋಡ್ ಓವರ್ ಬ್ರಿಡ್ಜ್ ಅಂತ ROB ಅಂತ ಏನು ಪ್ರಪೋಸಲ್ ಮಾಡಿದಾರೋ, ಬಟ್ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ನಿಮಗೆ ಲೆಫ್ಟ್ ಸೈಡ್ಗೆ ನಮ್ಮ ಕೈವಾರ ತಾತ ಅವ್ರದ್ದು ಸ್ಟ್ಯಾಚು ಮತ್ತು ಇದೆಲ್ಲ ಇದೆ. ಸೊ ಅದನ್ನೆಲ್ಲ ಇನ್ನೂ ಪ್ಲ್ಯಾನ್ ಮಾಡ್ತಾರೆ ಹೆಂಗೆ ಮಾಡಬೇಕು ಅಂತ. ಸೊ ಅದನ್ನ ನೋಡಿಕೊಂಡು ಅದನ್ನು
ಅಂಡರ್ ಪಾಸ್ ಮಾಡಿಬಿಟ್ರೆ ಸಾಕು.
ಸರ್, ಒಂದು ನಾನು ಹೇಳ್ತಾ ಇರೋದು ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತ. ಅದು ಒಂದು ಏನೋ ಅದೃಷ್ಟ ಆಗಿದೆ ಇವಾಗ ಕುಮಾರಸ್ವಾಮಿ ಅವರೇ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋದಕ್ಕೆ. ಮತ್ತು ಏನು ಶ್ರೀನಿವಾಸಪುರದಲ್ಲಿ ಎರಡು ಕಡೆ KIADB land notification ಹೋಗ್ತಾ ಇದೆ. ಸುಮಾರು ಒಂದು 3,000 ಎಕರೆ, ಮದನಪಲ್ಲಿ ರೋಡಲ್ಲಿ ಒಂದು 1,500 ಎಕರೆ, ಮತ್ತು ಇಲ್ಲೇ ಯಲ್ದೂರ್ ಹತ್ರ ಅಲ್ಲೊಂದು 1,500. ಸೊ ಇವೆರಡು ಅದೇ ಅದ್ರ ಜೊತೆ KGFದು ಈ ಮೂರು, ಮತ್ತು ಇದನ್ನು ಮತ್ತೆ ಪ್ರಪೋಸಲ್ ನಡೀತಾ ಇದೆ ದೇವರಾಯ ಸಮುದ್ರದ್ದು. ಸೊ ನಮಗೆ ಆಪ್ಷನ್ಸ್ ಇದೆ ಇವಾಗ. ಯಾರಾದರೂ ಇಂಡಸ್ಟ್ರಿ ಮಾಡೋಕ್ಕೆ ಬಂದರೆ we have national highway, ಇದು ಬೆಂಗಳೂರ್ದು ಈ ಒಂದು ಪ್ರಪೋಸಲ್ ತೋರಿಸ್ಬೋದು, ಆ ಕಡೆ KGF ಹತ್ರನೂ ಲ್ಯಾಂಡ್ ತೋರಿಸ್ಬೋದು, ಈ ಕಡೆ ಶ್ರೀನಿವಾಸಪುರದಲ್ಲೂ ಲ್ಯಾಂಡ್ ತೋರಿಸ್ಬೋದು. So we are in a very good place ಅಂತ ನಮ್ಗನ್ಸುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಹತ್ರ ಇದೆ, ನ್ಯಾಷನಲ್ ಹೈವೇಗೂ ಎಲ್ಲ ಜಾಯಿನ್ ಆಗ್ತಾಯಿದೆ. ಸೊ ನಮ್ಮ Kolar ಅದೃಷ್ಟ ಹೆಂಗಿದೆಯೋ ನೋಡ್ಬೇಕು ಇವಾಗ. ನಮಗೆ ಯಾವ ಇಂಡಸ್ಟ್ರಿ ಬರುತ್ತೆ, ಯಾವ ಅದನ್ನು ಯಾರು ಮುಂದೆ ಬಂದು ಇದು ಮಾಡ್ತಾರೆ ಅಂತ ನೋಡಬೇಕಾಗುತ್ತೆ. ಒಂದು ಅದು ಇದು. ಎರಡನೇದು ನೀರಾವರಿ ಏನು ನಾವು ಹೇಳ್ತಾ ಇದ್ದೀವೋ ಅದೊಂದು ಸ್ವಲ್ಪ ನಮಗೆ ಟಫ್ ಆಗುತ್ತೆ. ಬಟ್ ಚಂದ್ರಬಾಬು ನಾಯ್ಡು ಅವ್ರನ್ನ ಕನ್ವಿನ್ಸ್ ಮಾಡಿ ಮತ್ತು ನಮ್ಮ ಸ್ಟೇಟ್ಮೆಂಟ್ ಕನ್ವಿನ್ಸ್ ಮಾಡಿ ಮಾಡಬೇಕಾಗುತ್ತೆ.
ಸರ್, ಆಮೇಲೆ ನೀವು ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತೇಳಿ ಭಾಳ ಒಳ್ಳೇದೇ ಅದು. ನಮ್ಮ ಮಕ್ಕಳಿಗೆ ಏನಂದರೆ Kolar ದಲ್ಲಿ ಸ್ಕಿಲ್ಸ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಡಿಗ್ರಿ ಆಗಿರೋರಿಗೆ ಒಂದು training centre, skill development
ದೇವರಾಯ
sir, skill
training centre Kolar ದಲ್ಲೇ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.
ನಿನ್ನೆ ಸಾಯಂಕಾಲನೇ ನಾನು ಏನೋ ಒಬ್ರು ಯಾರನ್ನೋ ಮಾತಾಡಿದ್ದೀನಿ. ಅವ್ರೇನಂದರೆ CSR funds ಅಂತ ಏನು ಬರುತ್ತೋ, CSR funds ಇವಾಗ ಯಾರ್ಯಾರು ಕಂಪ್ನಿ ಕೊಡ್ತಾ ಇದ್ದಾರೋ ನಿಮಗೂ ಗೊತ್ತು. ಕೆರೆ ಹೂಳು ಎತ್ತಾ ಇದ್ದಾರೆ, ಎಲ್ಲಂದರೆ ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಎಲ್ಲಂದರೆ ಯಾವುದೋ ಒಂದು ಮಾಡ್ತಾರೆ. ಬಟ್ ವಾಪಸ್ಸು ಅದರಿಂದ ಏನೋ ಅವ್ರಿಗೆ ವಾಪಸ್ ಆ ಕಂಪ್ನಿಗಾದರೂ ಏನೂ ಆಗ್ತಾಯಿಲ್ಲ. ಬಟ್ ನಾನು ಏನು ಅಂದ್ಕೊಂಡಿದ್ದೀನೋ, CSR funds ಯಾರು ಕೊಡ್ತಾರೋ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀನಿ. ನಿಮಗೆ ಯಾವ ಫೀಲ್ಡಲ್ಲಿ ನಿಮಗೆ ಹುಡುಗರು ಬೇಕು ಎಂಪ್ಲಾಯ್ಮೆಂಟ್ ಹೇಳಿ, ಆ ಫೀಲ್ಡಲ್ಲೇ ನಾನು ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸಿ I will give them back to you ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ.
ಒಳ್ಳೇದು.
So that CSR funds will not become waste, so that they will use it back themselves. ಇದೊಂದು ಪ್ರಸ್ತಾವ ಇಟ್ಟಿದ್ದೀನಿ. ಅದನ್ನು ಇವಾಗ ನೀವು ಹೇಳ್ದಂಗೆ ನನಗೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು ಅಟ್ಲೀಸ್ಟ್ ಒಂದು 2-3 ಮಂತ್ಸ್ ಆದರೂ ಬೇಕಾಗುತ್ತೆ ಇವನ್ನೆಲ್ಲ ಟು ಮೆಟೀರಿಯಲೈಸ್ ಥಿಂಗ್ಸ್.
ಇಲ್ಲ ಸರ್, ಹಿಂದೆ ಮೊದಲು ವೇಮ್ಗಾಲ್ ಮಾಡ್ತೀವಿ ಅಂತ ಮಾಡಿ ಆ ಪ್ರಪೋಸಲ್ ಆಗಿತ್ತು ಸರ್. ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಮಾಡಿ ಹೌದು, ಆಗ ಕೂಡ ಆಗಿತ್ತು.
10 ಎಕರೆ ಭೂಮಿ ಎಲ್ಲ
ಅಣ್ಣ, ಆಗಿರೋದೆಲ್ಲ we have to leave it, we have to go forward.
ಆಗಲಿ ಆಗಿರೋದು.
ಮುಂದೆ ಹೋಗ್ಬೇಕಾಗುತ್ತೆ.
ಸರಿ.